ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಇವತ್ತು ನಾವು sugarcane juice ಕುಡಿತೇವಲ್ಲ ಹೊರಗಿಂದ, ಅಂದರೆ ಕಬ್ಬಿನ ಜ್ಯೂಸ್, ಅದೇ ರೀತಿ ಟೇಸ್ಟ್ ಇರುವಂಥ ಜ್ಯೂಸು ಸೇಮ್ ಹಾಗೆಯೇ ಇರ್ತದೆ. ಆ ಜ್ಯೂಸನ್ನು ನಾವಿವತ್ತು ಮನೆಯಲ್ಲೇ ಮಾಡಿಕೊಂಡು ಕುಡಿಯುವ, ಮನೆಯಲ್ಲಿದ್ದದ್ದೇ ವಸ್ತನ್ನು ಯೂಸ್ ಮಾಡಿ ನಾವು ಅದನ್ನು ಮಾಡ್ಕೊಳ್ಬೋದು. ಹಾಗಾದರೆ ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಹೇಳಿದ ಹಾಗೆ ಇದೆಲ್ಲ ವಸ್ತು ನಾವು ಮನೆಯಲ್ಲಿ ನಾರ್ಮಲಾಗಿ ಇಟ್ಟಿರ್ತೇವೆ. ಇದೇ ವಸ್ತನ್ನು ಯೂಸ್ ಮಾಡಿ ನಾವೊಂದು ಒಳ್ಳೆ ರಿಫ್ರೆಶಿಂಗ್ ಜ್ಯೂಸನ್ನು ಮಾಡ್ಕೊಳ್ಬೋದು. ಇದಕ್ಕೆ ಬೇಕಿರುವಂಥದ್ದು ಸ್ವಲ್ಪ ಶುಂಠಿ, ಜಿಂಜರ್, ಸ್ವಲ್ಪ ಕ್ಯೂಕಂಬರ್, ಮುಳ್ಳು ಸೌತೆ. ಮುಳ್ಳು ಸೌತೆ ಇಲ್ಲಾಂದರೆ ಅದನ್ನು ಕೂಡ ಸ್ಕಿಪ್ ಮಾಡ್ಕೊಳ್ಬೋದು. ಹಾಕಿದರೆ ಈಗ ತುಂಬಾ ಬಿಸಿ ಅಲ್ವಾ, ಹಾಗಾಗಿ ತುಂಬ ಒಳ್ಳೆಯದು ದೇಹಕ್ಕೆ. ಸ್ವಲ್ಪ ಪುದೀನ, ಹಾಗೆಯೇ ಟೇಸ್ಟಿಗೆ ಸ್ವೀಟಿಗೆ ಜಾಗರಿ ತಗೊಂಡಿದ್ದೇನೆ, ಬೆಲ್ಲ. ನೀವು ಸಕ್ಕರೆಯನ್ನು ಯೂಸ್ ಮಾಡಬೇಡಿ, ಬೆಲ್ಲನೇ ಯೂಸ್ ಮಾಡಿ. ಈ ಟೇಸ್ಟ್ ಬರಬೇಕಾದ್ರೆ ಬೆಲ್ಲನೇ ಯೂಸ್ ಮಾಡಬೇಕು. ಇನ್ನೊಂದು ವಸ್ತು ಹಾಕಲಿಕ್ಕಿದೆ, ಮತ್ತೆ ಆ್ಯಡ್ ಮಾಡಿಕೊಳ್ಳುವ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿ ಜಾರಿಗೆ ಈ ವಸ್ತನ್ನೆಲ್ಲ ಹಾಕ್ಕೊಳ್ಳುವ. ಇನ್ನಿದಕ್ಕೆ ಚಿಲ್ಡ್ ಜ್ಯೂಸ್ ಬೇಕಾದರೆ ಸ್ವಲ್ಪ ಐಸನ್ನು ಕೂಡ ಆ್ಯಡ್ ಮಾಡ್ಬೋದು. ಐಸ್ ಈಗ ಬೇಡ ಅಂತ ಇರುವವರು ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಇನ್ನು ಗ್ರೈಂಡ್ ಮಾಡಲಿಕ್ಕೆ ಬೇಕಿರುವಷ್ಟು ನೀರನ್ನು ಕೂಡ ಆ್ಯಡ್ ಮಾಡಿಕೊಳ್ಳುವ. ಇನ್ನು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡುವ ಫ್ರೆಂಡ್ಸ್. ನಾವೀಗ ಹೊರಗಿಂದ ಈ ಬಿಸಿ ಅಲ್ವಾ, ಈಗ ತುಂಬ ಸೆಕೆ, ನಾವು ಹೊರಗಿಂದ ಏನೆಲ್ಲ ಜ್ಯೂಸನ್ನು ಕುಡಿಯೋದು, ಕೋಲ್ಡ್ ನೀರು ಕುಡಿಯೋದು ಏನೆಲ್ಲ ಮಾಡ್ತೇವೆ. ಅದಕ್ಕಿಂತ ಇಂಥದ್ದೆಲ್ಲ ಒಂದು ಜ್ಯೂಸನ್ನು ಮಾಡಿದರೆ ನಮ್ಮ ಹೆಲ್ತಿಗೂ ಒಳ್ಳೆಯದು, ಕುಡಿಲಿಕ್ಕೂ ಟೇಸ್ಟ್ ಇರ್ತದೆ. ಹಾಗಾಗಿ ಇಂಥದ್ದೆಲ್ಲ ಒಂದೊಂದು ಜ್ಯೂಸನ್ನು ನಾವು ಮನೆಯಲ್ಲಿ ಮಾಡಿಡ್ಬೋದು. ನಾವು ಫಸ್ಟಿಗೆ ಹೇಳಿದಾಗೆ ಒಂದು ಲೆಮನ್ ಜ್ಯೂಸನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಈ ಲೆಮನನ್ನು ನಾನು ಫಸ್ಟಿಗೆ ಯಾಕೆ ಹಾಕಲಿಲ್ಲ ಅಂದರೆ, ಈ ಎಲ್ಲಾದರೂ ಈ ಜ್ಯೂಸ್ ಹಾಕುವಾಗ ಅದರ ಸೀಡ್ ಎಲ್ಲಾದರೂ ಈ ಮಿಕ್ಸಿ ಜಾರಿಗೆ ಬಿತ್ತಂದರೆ ಗ್ರೈಂಡ್ ಮಾಡುವಾಗ ಏನಾಗ್ತದೆ, ಅದು ಕೂಡ ಗ್ರೈಂಡ್ ಆಗ್ತದೆ, ಆ ಸೀಡ್ ಕೂಡ ಗ್ರೈಂಡ್ ಆಗ್ತದೆ. ಆವಾಗ ಕಹಿ ಆಗ್ತದೆ ಜ್ಯೂಸ್, ಕುಡಿಲಿಕ್ಕೆ ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಎಲ್ಲ ಗ್ರೈಂಡ್ ಮಾಡಿ ಆದ ನಂತರ ಲೆಮನ್ ಜ್ಯೂಸನ್ನು ಹಾಕಿದ್ರೆ ಆಯ್ತು. ಇಲ್ಲಿ ಈ ಜ್ಯೂಸನ್ನು ನಾವು ಒಂದು ದಿನ ಇಡ್ಬೋದು, 1ರಿಂದ 1.5 ದಿನ ಇಡ್ಬೋದು. ಇವತ್ತು ಬೆಳಿಗ್ಗೆ ಮಾಡಿದರೆ ನಾಳೆ ಬೆಳಿಗ್ಗೆ ಅಥವಾ ಮಧ್ಯಾಹ್ನವರೆಗೆ ಇಡ್ಬೋದು, ಏನು ಹಾಳಾಗೋದಿಲ್ಲ. ಚಿಲ್ಡಾಗಿರ್ತದೆ, ಬೇಕಾದಾಗ ನಾವು ತಗೊಂಡು ಕುಡಿಬೋದು. ಯಾರಾದರೂ ಈಗ ಹೊರಗಿಂದ ಬಂದವರಿದ್ದರೂ ಕೂಡ ಈ ಬಿಸಿಲಲ್ಲ, ಈಗ ತುಂಬ ಬಿಸಿಲಲ್ಲಿ ಈಗ ಒಮ್ಮೊಮ್ಮೆ ನೆಂಟರು ಬರ್ತಾರೆ ಅಥವಾ ಮನೆಯವರೇ ಬರ್ತಾರೆ, ಆವಾಗ ಈ ಜ್ಯೂಸನ್ನು ಕೊಡ್ಬೋದು, ಒಳ್ಳೆ ರಿಫ್ರೆಶ್ ಆಗ್ತದೆ. ಓಕೆ, ಹೇಳ್ತಾರಲ್ಲ ಹೋದ ಜೀವ ಬಂದ ಹಾಗೆ ಆಗ್ತದೆ ಅಂತ, ಆ ರೀತಿ ಆಗ್ತದೆ, ಅಷ್ಟು ಒಳ್ಳೆಯದಾಗ್ತದೆ. ಈಗ ಇದನ್ನೆಲ್ಲ ಒಂದು ಸಲ ಸ್ಟ್ರೈನ್ ಮಾಡಿಕೊಂಡು ಇನ್ನೊಂದು ಸಲ ಕೂಡ ಈ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನು ನಾವು ಆ್ಯಡ್ ಮಾಡ್ಕೊಳ್ಳುವ. ನೀರು ಬೇಕಾದಷ್ಟು ನಾವು ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಬೋದು. ಇದು ತುಂಬ ದಪ್ಪ ಕೂಡ ಇದ್ದರೆ ಒಳ್ಳೆಯದಾಗೋದಿಲ್ಲ, ಹಾಗೆ ತುಂಬ ತೆಳು ಕೂಡ ಒಳ್ಳೆಯದಾಗೋದಿಲ್ಲ. ಒಂದು ಮೀಡಿಯಮ್ ಆಗಿ ಇದರ ಕನ್ಸಿಸ್ಟೆನ್ಸಿ ಅಂದರೆ ಇದರ ದಪ್ಪವನ್ನು ನೋಡಿಕೊಂಡು ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ನಿಮಿಷದಲ್ಲಿ ಆಗುವಂಥ ಜ್ಯೂಸ್ ಇದು. ಅಂದರೆ ಒಂದು 2ರಿಂದ 3 ನಿಮಿಷ ಸಾಕು ನಮಗೆ ಈ ಜ್ಯೂಸ್ ರೆಡಿ ಮಾಡ್ಕೊಳ್ಳಿಕ್ಕೆ. ಅಷ್ಟು ಹೆಲ್ತ್ ಬೆನಿಫಿಟ್ ಇರುವಂಥ ಜ್ಯೂಸ್ ಅಂತ ಹೇಳ್ಬೋದು. ದೊಡ್ಡವರಿಗೂ ಸಣ್ಣವರಿಗೂ ತುಂಬ ಒಳ್ಳೆಯದು. ಈಗ ಮುಳ್ಳು ಸೌತೆ ಇರ್ಬೋದು, ಪುದೀನ ಇರ್ಬೋದು, ಶುಂಠಿ ಇರ್ಬೋದು ನೋಡಿ, ನಮಗೆ ತುಂಬ ಒಳ್ಳೆಯದಲ್ಲ ಹೆಲ್ತಿಗೆ. ಹಾಗಾಗಿ ಇದನ್ನು ದೊಡ್ಡವರು ಕುಡಿಬೋದು, ಮಕ್ಕಳು ಕುಡಿಬೋದು, ಏಜ್ ಆದವರು ಕುಡಿಬೋದು, ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಕುಡಿದು ಖುಷಿ ಪಡುವಂತಹ ಜ್ಯೂಸ್ ಅಂತ ಹೇಳ್ಬೋದು. ಅದು ಕೂಡ ಶುಗರ್ ಕೇನ್ ಕಬ್ಬಿನ ಜ್ಯೂಸ್ ಇದ್ದೇ ಟೇಸ್ಟ್. ಒಂದು ಸಲ ಮಾಡಿದರೆ ನಿಮಗೆ ಗೊತ್ತಾಗ್ತದೆ ಇದರ ಟೇಸ್ಟ್ ಹೇಗಿರ್ತದೆ ಅಂತೇಳಿ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಒಂದು ಸಲ ಈ ಚಿಲ್ಡ್ ಜ್ಯೂಸನ್ನು ಟ್ರೈ ಮಾಡಿ ನೋಡಿ. Okay, bye.